ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವೀಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ್ರಿ.
ಈಗ ನೋಡ್ರಿ, ನಮ್ಮ ಬೆಳಗ್ಗೆದ್ದು ರೊಟೀನ್ ಚಲೋ ಆಗೈತ್ರಿ. ನಮ್ಮ ಮಮ್ಮಿಯರಿಲ್ಲೇ ಏನು ಮಾಡಕತ್ತಾರ ಅಂದ್ರೆ ಒಂದು ಸ್ವಲ್ಪ ಶಾವ್ಗೆ ಉಪ್ಪಿಟ್ಟು ಮಾಡಕತ್ತಾರೆ ನಮ್ಗೆ ನಾಷ್ಟಕ್ಕೆ. ಒಂದು ಸ್ವಲ್ಪ ಭಾಳ ಏನು ಮಾಡಕತ್ತಿಲ್ಲ ರೀ ಅವರು. ಇಲ್ಲೇ ಇಷ್ಟು ಶಾವ್ಗಿದಾರೆ, ಇಷ್ಟ ಮಾಡಕತ್ತಾರೆ. ಅಲ್ಲ ಒಲಿ ಉರೋಕತೈತ್ರಿ. ಟೈಮು ಏಳುವರೆ ಆಗೈತೆ ನೋಡ್ರಿ.
ಕೆಲ್ಸಕ್ಕೆ ಹೋಗಿ ಬಂದ.
ಹ್ಞೂ, ಇಲ್ಲಿ ಹೊರಗೆ ಅದಾನ್ರಿ ನಮ್ಮ ಅಪ್ಪಾಜಿಯವ್ರ. ಕೆಲ್ಸಕ್ಕೆ ಬಂದ್ರಿ ಆಗಲೇ. ಈ ಎರಡು ಉಳ್ಳಾಗಡ್ಡೆ ಹೆಚ್ಚಾಕಿ ಮಾಡಕತ್ತಾರ ನೋಡ್ರಿ ನಮ್ಮ ಮಮ್ಮಿಯವ್ರು. ಈಗ ನೋಡ್ರಿ, ನಾನಿಲ್ಲೇ ಹೊರಗೆ ಬಂದೀನಿ ರೀ. ನಮ್ಮ ಅಪ್ಪಾಜಿಯವರು ಇಲ್ಲ ಅದಾರ್ರಿ. ಹೋಗಿ ಬಂದ್ಯಾಪ?
ಹ್ಞೂ, ಹೋಗಿ ಬಂದೇನಿ.
ಹೋದಾಗ ಎಷ್ಟು ಗಂಟೆ ಆಗಿತ್ತಪ್ಪ?
ನಾಲ್ಕು ಗಂಟೆ ಆಗಿತ್ತು.
ಹೌದನಾ?
ಹ್ಞೂ.
ನೋಡ್ರಿ, ನಾಲ್ಕು ಗಂಟೆಗೆ ಹೋಗಿ ಈಗ ಬಂದಾರ ನೋಡ್ರಿ. ಈಗ ಅಲ್ಲಿ ತಿಕ್ಕನಕತ್ತಾರೆ. ನಮ್ಮ ಸಿದ್ದನರು ಅಲ್ಲೆಲ್ಲ ಆಟ ಆಡಕತ್ತಾರ್ರಿ.
ಏ ಸಿದ್ದು.
ನೋಡ್ರಿ, ನಮ್ಮ ಮಮ್ಮಿಯರು ಶಾವ್ಗೆ ಇದು ನೀರು ಕಾಯಿ ಕಟ್ಟಿದ್ರಿ, ನೀರು ಕುದಿಯಕತ್ತಿದ್ರಿ. ಈಗ ಶಾವ್ಗೆ ಹಾಕಿ ತಿರ್ವ್ಯಾರ ನೋಡ್ರಿ. ಇದೀಗ ಕುದಿಲ್ರಿ.
ಹ್ಞೂ.
ಹಿಟ್ಟು ತೋರಿಸ್ಲ. ಈಗ ನೋಡ್ರಿ, ನಮ್ಮ ಮಮ್ಮಿಯಾರ ನಿನ್ನೆ ಒಂದು ಸ್ವಲ್ಪ ಏನಾರ ಪಡ್ಡಿನಿಟ್ಟು ಉಳಿದಿತ್ರಿ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಎಲ್ಲ ಇದಕ್ಕೆ ಹೆಚ್ಚಾಕಿ ಮಸಾಲೆ ಪಡ್ಡಾಗತ್ತರ ಹಾಕಿ ಕೊಡಕತ್ತಾರೆ. ನಾವು ತಿಂದರ ಹೊಕ್ಕೀವ್ರಿ, ಇಲ್ಲಾಂದ್ರೆ ಕಟ್ಕ್ಯಂದು ಬಾಕ್ಸ್ ಕಟ್ಕ್ಯಂದು ಹೊಕ್ಕೀವ್ರಿ, ಅಲ್ಲೇ ತಿಂತೀವಿ. ಅಲ್ಲೇ ಹಾಕಿ ಕೊಡಕತ್ತಾರ ನೋಡ್ರಿ ನಮ್ಮ ಮಮ್ಮಿಯಾರು.
ಒಟ್ಟಾಗೆ ಆಗಲ್ಲ ಅಂತಂದು ಮತ್ತೆ ಒಂದು ಶಾವ್ಗೆ ಉಪ್ಪಿಟ್ಟು ಮಾಡೀನಿ ಅಪ್ಪುಗ.
ಹ್ಞೂ ಹ್ಞೂ ಇಲ್ಲ ಐತ್ರಿ ಶಾವ್ಗೆ. ಈಗ ಇಲ್ಲೇ ಪಡ್ಡು ರೆಡಿ ಆಗಕತ್ತಾವ್ರಿ. ಈಗ ನೋಡ್ರಿ, ಪಡ್ಡು ರೆಡಿ ಆಗಕತ್ತಾವ್ರಿ.
ಹ್ಞೂ.
ನಮ್ಮ ಮಮ್ಮಿಯಾರು ಹಾಕಕತ್ತಾರ್ರಿ. ಇಲ್ಲೇ ಒಂದು ಫಸ್ಟಿಗೆ ಒಂದು ಸ್ವಲ್ಪ ಹಾಕ್ಯಾರ್ರಿ. ಇನ್ನು ಇಷ್ಟು ಹಿಟ್ಟು ಐತ್ರಿ ಇಲ್ಲೇ. ಒಳ್ಳೆ ಹಾಕ್ಯಾರ್ರಿ ಇವನ್ನ. ಮಸ್ತ್ ಕಲರ್ ಆಗ್ಯಾವ ನೋಡಿ ನೀವು ಅಲ್ಲ ಮಮ್ಮಿ?
ಚಲೋ ಆಗ್ಯಾವ.
ಹ್ಞೂ ಹ್ಞೂ ಮೆತ್ತಗಾಗ್ಯಾವ ನೋಡ್ರಿ.
ಅರ್ಶಿನ ಪುಡಿ ಹಾಕ್ಲಿಲ್ಲವ ನಾನು. ಹ್ಞೂ. ಇದು ಚಟ್ನಿನ ಬೇಡ.
ಹ್ಞೂ, ಹಂಗ ತಿಂದ್ರನ ಮಸ್ತ್ ಆಕ್ಕವು ಮಸಾಲೆ ಪಡ್ಡು.
ಎಲ್ಲ ಉಪ್ಪು ಖಾರ ಎಲ್ಲ ಅದಕ್ಕೆ ಹಾಕಿರೋದ್ರಿಂದ ಏನು ಬೇಕಾಗ.
ಹ್ಞೂ, ಸಣ್ಣ ಆಗಿಲ್ಲನು?
ಹ್ಞೂ. ಹಂಗೆ ತೆಗಿನ.
ಹಾಂ.
ಈಗ ನೋಡ್ರಿ ತೆಗಿಯಾಕತ್ತಾರ ನಮ್ಮ ಮಮ್ಮಿಯಾರ.
ಬಿಸಿ ಬಿಸಿ ತಿಂದು ಹೋಗ್ಬಿಡ್ರಿ, ಅಲ್ಲಿ ಹೆಂಗೆ ಕಟ್ಕೊಂಡು ಹೋಕ್ಕಿರಿ?
ಬ್ಯಾಡವ, ಲೇಟ್ ಟೈಮ್ ಇದ್ರೆ ತಿಂದಕ್ಕೆ, ಲೇಟ್ ಆದ್ರೆ ಕಠಿಣ ಆಕೈತ.
ಹ್ಞೂ, ನಾ ಸ್ನಾನ ಇಲ್ಲ ಇನ್ನು ಯಾರ್ದು.
ಹ್ಞೂ ನೋಡ್ರಿ ಇಲ್ಲಿ ರೆಡಿ ಅದ ರೀ ಪಡ್ಡು ಸುಡ್ತಾವ್ರಿ. ನೋಡ್ರಿ ಹೂವಿನ ಥರ ಆಗ್ಯಾವ್ರಿ, ಮಸ್ತಿಗೆ ನೋಡ್ರಿ.
ಒಂದು ಎಣ್ಣೆ ಎಣ್ಣೆ
ನೈಟ್ ಇಷ್ಟ ಐತ್ರಿ, ಹಾಕಾಕ್ತಾರೆ ಈಗ.
ತಡಿ ಎಣ್ಣೆ.
ಅದು ಒಂದೊಂದು ಎಣ್ಣೆ ಎಣ್ಣೆ ಹಾಕ್ತಾರೆ, ಭಾಳ ಏನಿಲ್ಲ ರೀ.
ಉಪ್ಪು ನೋಡಿದ್ಯಾ ಕರೆಕ್ಟಾಗೈತೆ?
ಹ್ಞೂ ಈಗ ನೋಡ್ರಿ ಎಲ್ಲ ಹಾಕ್ಯಾರ್ರಿ. ಈಗ ಇದ್ರ ಮ್ಯಾಗ ಮುಚ್ಚಿಬಿಡ್ತಾರೆ.
ಜೋರ ಜೋರ. ಅಡುಗೆ ಮಾಡೋದೇನು ತೋರಿಸ್ಲಿಲ್ಲ, ಕ್ಷಮಿಸ್ರಿ. ಪಲ್ಯ ಎಲ್ಲ ರೆಡಿ ಆಗೈತ್ರಿ. ಇಲ್ಲೇ ಆಲೂಗಡ್ಡೆ ಪಲ್ಯ ಮಾಡೀನಿ. ಇದ್ರಾಗ ನಾನು ಏನು ಮಾಡೀನಪ್ಪ ಅಂತಂದ್ರೆ ಮೆಣಸಿನ್ಕಾಯಿ ಕರ್ದೀನಿ, ಇಲ್ಲಿ ರೈಸ್ ಮಾಡೀನಿ. ನಮ್ಮ ಯಜಮಾನ್ರಿಗೆ ನಾ ಟೈಮ್ ಐತ್ರಿ. ಮಜ್ಜಿಗೆ ಸಾರು ಮಾಡೀನಿ. ಕೊಬ್ಬರಿ ಹಾಕಿ ಮಾಡೀನಿ ರೀ ಇವತ್ತು. ಕೊಬ್ಬರಿ ಇತ್ತು ರೀ ನಿನ್ನೆ ಚಟ್ನಿಗೆ ಅಂತ ತೊಗೊಂಬಂದಿದ್ದು, ಕೊಬ್ಬರಿ ಮಿಕ್ಸಿಗೆ ಹಾಕಿ ಮಾಡೀನಿ ನೋಡ್ರಿ. ಎಷ್ಟು ಹಿಡ್ಕ ಎಷ್ಟು ಮಸ್ತಾಗೈತೆ ನೋಡ್ರಿ. ಮಜ್ಜಿಗೆ ಸಾರು ಮಾಡೀನಿ, ಅದ್ರಾಗ ಆಲೂಗಡ್ಡೆ ಪಲ್ಯದಾಗ ಚಪಾತಿ ಮಾಡೀನಿ ನೋಡ್ರಿ. ಚಪಾತಿ ಅಂತ ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ ನೋಡಿ, ಮೆತ್ತಗಾಗ್ಯಾವ ರೀ, ಬಿಸಿ ಅದಾವಿನ್ನ. ಈಗ ಬಟ್ಟೆ ತೊಳೆದು ಹಾಕ್ಬೇಕ್ರಿ. ಇನ್ನು ಬಟ್ಟೆ ತೊಳೆದು ಹಾಕ್ಬೇಕು. ಬಡ ಬಡ ಬಟ್ಟೆ ತೊಳೆದಾಕಿ ಬರ್ತೇನೆ ರೀ. ಬಂದು ನಮ್ಮ ಮನೆಯವ್ರು ಬರ್ತಾರೆ ಎಷ್ಟೊತ್ತಿಗೆ ಊಟ ಮಾಡೋಕೆ ನಡಿತೈತೆ ನೋಡ್ರಿ. ಬಿಸಿಲಂತೂ ಸಿಕ್ಕಾಪಟ್ಟೆ ಐತ್ರಿ. ಹೊರಗಿನ ವಾತಾವರಣ ಈ ಥರ ಐತೆ, ಬರ್ರಿ ತೋರಿಸ್ತೀನಿ. ನಾ ಬಟ್ಟೆ ಅದಾವು ನೋಡ್ರಿ. ಅರ್ಧ ಗಾಳಿ ಐತಿ, ಬಿಸಿಲು ಐತಿ, ಈ ಥರ ಐತಿ ನೋಡ್ರಿ ಹೊರಗೆ. ಬಟ್ಟೆ ಅದಾವ ಇಲ್ಲಿ. ಹೊರಗಿನ ವಾತಾವರಣ ಹಿಂಗೆ ಥರ ಐತಿ ನೋಡ್ರಿ. ನೀರೆಲ್ಲ ಹಿಡ್ಕೊಂಡು ಪಟ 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 ಒಗ್ದಾಕ್ಬಿಡ್ತೀನಿ ರೀ. ನಾನೇನು ಭಾಳ ಹೊತ್ತು ಮಾಡಲ್ಲ ರೀ ಬಟ್ಟೆ ಒಗ್ದಾಕೋದು.
ಈ ಥರ ಐತೆ ನೋಡ್ರಿ ಹೊರಗೆ. ಬಟ್ಟೆ ಒಗ್ದಾಕಿಂದ ಸಿಗ್ತೀನಿ ರೀ ಹೊಳ್ಳಿ ಮಗ.